ಕಾಂಗ್ರೆಸ್ ಶಾಸಕರೇ ಸರ್ಕಾರದ ಮೇಲೆ ಮುಗಿಬಿರ್ತಕ್ಕಂಥ ಸನ್ನಿವೇಶ ನನ್ನ CLP ಮೀಟಿಂಗಲ್ಲಿ ಗೊತ್ತಾಗಿದೆ. ಇವತ್ತು ಸಾಕಷ್ಟು ಜನ ಶಾಸಕರು ಅವರ ಅಳವನ್ನು ತೋರ್ಕೊಂಡು ಇವತ್ತು ಅಭಿವೃದ್ಧಿ ಆಗಿರ್ತಕ್ಕಂಥ ಹಗರಣವನ್ನು ಇವತ್ತು ಎತ್ತು ಕಾಣಿಸ್ತಾ ಇದೆ. ಇವರು ಮುಖ ಕೊಟ್ಟು ಮಾತಾಡ್ತಾ ಇಲ್ಲ, ನಮ್ಮನ್ನು ಕೇರೆ ಅಂತ ಇಲ್ಲ, ದಯವಿಟ್ಟು ಇದೇ ಥರ ಆದರೆ ಸರ್ಕಾರ ಬೀಳೋ ಚಾನ್ಸಸ್ ಇದೆ ಅಂತ ಕೂಡ ಹೇಳಿದ್ದಾರೆ. DCM ಮತ್ತು CM ಮುಖದಲ್ಲಿ ಕಳೆ ಇಲ್ಲ, ಅವ್ರಿಗೆ ಗೊತ್ತಾಗಿದೆ ನಾವು ತಪ್ಪು ಮಾಡಿದ್ದೀವಿ ಅನ್ನೋದು ಗೊತ್ತಾಗ್ತದೆ. ಏನು ಪಾಪ ಮಾಡಿ 23 ಇಸ್ವಿ ಗೆದ್ದಿದ್ವಿ ಅಂತ ಅರ್ಥ ಆಗ್ತಾಯಿಲ್ಲ. ಎಲ್ಲ ಈ ಪುಕ್ಸಟ್ಟಿ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿಗೆಲ್ಲ ಹೋಗಿ ನಮ್ಮನ್ನು ಅನ್ಯಾಯ ಮಾಡಿದ್ದಾರೆ.
ರಾಜ್ಯ ವಿಧಾನಮಂಡಲ ಅಧಿವೇಶನ ಆರಂಭವಾಗಿದೆ. ಈಗಾಗಲೇ ಸಾಕಷ್ಟು ಸದನದಲ್ಲಿ ಚರ್ಚೆಗಳಾಗ್ತಾ ಇವೆ. ಅಭಿವೃದ್ಧಿ ಕಡೆ ಕೆಲಸದ ಬಗ್ಗೆ ಚರ್ಚೆ ಮಾತುಕತೆ ಆಗ್ತಾ ಇದ್ದಾರೆ. ಜೊತೆ ಜೊತೆಗೆ ಕ್ಷೇತ್ರದಲ್ಲಿ ಅನುದಾನ ಹಂಚಿಕೆ ಆಗ್ತಾ ಇಲ್ಲ ಅನ್ನುವಂತಹ ಮಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇರುವಂಥದ್ದು. ಈ ಬಗ್ಗೆ ಮಾತನಾಡೋಣ ನಮ್ಮ ಜೊತೆ samruddhi manjunath ಸರ್ ಇದ್ದಾರೆ, ಶಾಸಕರಂತ ಅವ್ರ ಮಾತನ್ನು ಕೇಳೋಣ. ಯಾಕಂದ್ರೆ ಸರ್, ಇವತ್ತು ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇಲ್ಲ, ಬರೀ ಮೂಡ ಕೇಸು, ವಾಲ್ಮೀಕಿ ಕೇಸು ಇದರೆಲ್ಲ ಬಗ್ಗೆ ಚರ್ಚೆಗಳಾಗ್ತಾ ಇರುವಂಥದ್ದು. ಸದನದಲ್ಲಿ
ನಿನ್ನೆ ತಾನೇ ನಡೆದ ಗದ್ದಲದಲ್ಲಿ ಅದನ್ನ ಅರ್ಥ ಆಗಿರ್ತಕ್ಕಂಥ ಒಂದು ವಿಷಯ ಏನು ಅಂತಂದರೆ, ಕಾಂಗ್ರೆಸ್ ಶಾಸಕರೇ ಸರ್ಕಾರದ ಮೇಲೆ ಮುಗಿಬಿರ್ತಕ್ಕಂಥ ಸನ್ನಿವೇಶ ನನ್ನ CLP ಮೀಟಿಂಗಲ್ಲಿ ಗೊತ್ತಾಗಿದೆ. ಇವತ್ತು ಸಾಕಷ್ಟು ಜನ ಶಾಸಕರು ಅವರ ಅಳವನ್ನು ತೋರ್ಕೊಂಡು ಇವತ್ತು ಅಭಿವೃದ್ಧಿ ಆಗಿರ್ತಕ್ಕಂಥ ಹಗರಣವನ್ನು ಇವತ್ತು ಎತ್ತು ಕಾಣಿಸ್ತಾ ಇದೆ. ಇದು ಸರ್ಕಾರ ಏನೇ ಆಗಿರ್ಬೋದು, ಆ ವ್ಯಕ್ತಿನ ನಾಗೇಂದ್ರ ಅಂತಕ್ಕ ಸಚಿವನ್ನ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಈ ಒಂದು ಜನಾಂಗ ಮಾಡ್ತಕ್ಕಂಥ ಅವಮಾನ ಮತ್ತು ಒಂದು ದುರದೃಷ್ಟಕರ ಅಂತ ಹೇಳ್ಬೋದು. ಬಟ್ ಆದರೆ ನನ್ನ CLP ಮೀಟಿಂಗಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಶಾಸಕರುಗಳು, ಏನು ಕಾಂಗ್ರೆಸ್ ಶಾಸಕರಲ್ಲಿ ಒಂದು 8-9 ಜನ ಸಚಿವರ ಮೇಲೆ ಇವತ್ತು ಮುಗಿಬಿದ್ದಿದ್ದಾರೆ. ಇವರು ಮುಖ ಕೊಟ್ಟು ಮಾತಾಡ್ತಾ ಇಲ್ಲ, ನಮ್ಮನ್ನು ಕೇರೆ ಅಂತ ಇಲ್ಲ, ದಯವಿಟ್ಟು ಇದೇ ಥರ ಆದರೆ ಸರ್ಕಾರ ಬೀಳೋ ಚಾನ್ಸಸ್ ಇದೆ ಅಂತ ಕೂಡ ಹೇಳಿದ್ದಾರೆ. ಸೊ ಮುಂದಿನ ದಿವಸದಲ್ಲಿ ಇವೆಲ್ಲ ಎಚ್ಚೆತ್ಕೊಂಡು ಒಳ್ಳೇದಾಗಲಿ, ರಾಜ್ಯಕ್ಕೆ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಸರ್, SC ST ಹಣವನ್ನು 187 ಕೋಟಿ ಹಣ ದುರುಪಯೋಗ ಆಗಿದೆ ಅನ್ನೋದನ್ನು ಇಡೀ ಅಧಿಕಾರಿಗಳು ಪ್ರೂವ್ ಮಾಡಿ, ಅದರಲ್ಲೂ ಕೂಡ ನಾಗೇಂದ್ರ ಅವರು ಬಂಧನ ಆಗಿದೆ.
ಈಗಾಗಲೇ ಜಗಜ್ಜಾಹೀರಾಗಿರ್ತಕ್ಕಂಥ ಕೇಸ್ ಇವೆಲ್ಲ. ಸೊ ED ಅಧಿಕಾರಿಗಳು ಇವತ್ತು ಜಗಜ್ಜಾಗಿರ್ತಕ್ಕಂಥ ಕೇಸುಗಳು. ಮುಂದೆ ಒಂದು ದಿವಸ ಈ ಕೇಸು ಆ ಸಾಕ್ಷ್ಯ ಸಮೇತ ಹೊರಬೀಳಲಿ ಅಂತ ನಾನು ಕೇಳ್ತಾ ಇದ್ದೀನಿ. ತುಂಬ ಕೆಲವೇ ದಿನಗಳಲ್ಲಿ ಕೂಡ ಇದು ಹೊರಬೀಳ್ತದೆ ಅದಲ್ಲ. ಇಡೀ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ ಇವತ್ತು ಅವತಾರಗಳನ್ನು, ಇವರ ಒಂದು ಅವತಾರಗಳನ್ನು ಇವತ್ತು ನೋಡಿರ್ಬೋದು. ಇವತ್ತು DCM ಮತ್ತು CM ಮಕ್ಕಳು ಕಳೆ ಇಲ್ಲ, ಅವ್ರಿಗೆ ಗೊತ್ತಾಗಿದೆ ನಾವು ತಪ್ಪು ಮಾಡಿದ್ದೀವಿ ಅನ್ನೋದು ಅದು ಗೊತ್ತಾಗ್ತದೆ. ಇವತ್ತು ಕೂಡ ನಾವು ಸರ್ಕಾರ ವಿರುದ್ಧ ಹೋರಾಟಕ್ಕೆ ಸಜ್ಜಾಗಿ ಹೋಗ್ತಾ ಇದ್ದೀವಿ.
ಸರ್, ಇವಾಗ ಸದನದಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಎಷ್ಟು ಕೊಟ್ಟಿದ್ದಾರೆ, ನಿಮ್ಮ ಕ್ಷೇತ್ರದ ಬಗ್ಗೆ ಯಾವ ರೀತಿ ಚರ್ಚೆಗಳನ್ನ ಮಾಡ್ತಾ ಇದ್ದೀರಿ, ಯಾವ ರೀತಿ ಬೇಡಿಕೆಗಳನ್ನ ಇಡ್ತಾ ಇದ್ದೀರಿ?
ಯಾವುದೇ ಕಾರಣಕ್ಕೂ ಏನು ಸರ್ಕಾರ ನಮಗೆ ಅಲ್ಲ, ಕಾಂಗ್ರೆಸ್ಸಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಕೂಡ ಅನ್ಯಾಯ ಮಾಡಿಕೊಂಡು ಇವತ್ತು ಶಾಸಕರಿಗೆ ಇವತ್ತು 23 ಇಸ್ವಿ ಗೆದ್ದಿರ್ತಕ್ಕಂಥ ಶಾಸಕರು ಏನು ಪಾಪ ಮಾಡಿ ಗೆದ್ದಿದ್ದೀವಿ ಅನ್ನೋದು ಕೂಡ ನಮ್ಗೆ ಅರ್ಥ ಆಗ್ತಾಯಿಲ್ಲ. ಯಾವುದೇ ಥರ ಅನುದಾನ ನಮ್ಗೆ ಬರ್ತಾ ಇಲ್ಲ, ಯಾವುದೇ ಅನುದಾನ ಬರ್ತಾ ಇಲ್ಲ. ಕ್ಷೇತ್ರಕ್ಕೆ ಹೋಗಿ ಭಯ ಆಗ್ತಾಯಿದೆ.
1.5 ವರ್ಷ ಆಯ್ತು ಸರ್, ಇವಾಗ ನಿಮ್ಮ ಮೇಲೆ ಜನ ನಂಬಿಕೆ ಇಟ್ಕೊಂಡು ನಿಮ್ಮನ್ನು ಆರಿಸಿ ಕಳಿಸಿದ್ದಾರೆ, ನೀವು ಕೂಡ ಸದನದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀರಿ.
ಇಲ್ಲ, ಖಂಡಿತವಾಗ್ಲೂ ಏನು ಪಾಪ ಮಾಡಿ ಸರ್ ಗೆದ್ದಿದ್ದೀವಿ ಅಂತ ಅರ್ಥ ಆಗ್ತಾ ಇಲ್ಲ. ಕ್ಷೇತ್ರಕ್ಕೆ ಹೋಗಿ ಭಯ ಆಗ್ತಾಯಿದೆ. ಇವತ್ತು ಜನ ಏನು ನಿರೀಕ್ಷೆ ಇಟ್ಕೊಂಡು ನಮ್ಗೆ ಓಟ್ ಹಾಕಿದಾರೋ ಆ ನಿರೀಕ್ಷೆನ ನಾವು ಹುಸಿ ಆಗ್ತಾ ಇದೆ, ನಾವು ಫುಲ್ಫಿಲ್ ಮಾಡೋಕ್ಕಾಗ್ತಾಯಿಲ್ಲ. ಸರ್ಕಾರದಲ್ಲಿ ಏನೂ ಇಲ್ಲ, ಆ್ಯಕ್ಚುಲಿ ಸುಮ್ಮನೆ ಬೊಗಟೆ ಹೊಡಿತಾರೆ ಅಷ್ಟೇ. ಸರ್ಕಾರದಲ್ಲಿ ಏನೂ ಇಲ್ಲ, ಏನಂದರೆ ಏನೂ ಇಲ್ಲ. ಸುಮ್ಮನೆ ಬಂದು ಇಲ್ಲಿ ಬಂದು ಫೋಕಸ್ ಕೊಟ್ಟು ಇದು ಮಾಡ್ತಾವ್ರೆ. ಇದೊಂಥರ ಬೋಗಸ್ ಸರ್ಕಾರ ಆಗಿದೆ. ಇವತ್ತು ನಮಗೆ ಅಲ್ಲ, ಕಾಂಗ್ರೆಸ್ ಸರ್ಕಾರ ಸ್ನೇಹಿತರೆಲ್ಲ ಹೇಳ್ಕೊಂತಾರಲ್ಲ, ಗುರು ನಮಗೂ ಏನು ಬಂದಿಲ್ಲ, ನಮಗೂ ಏನು ಬಂದಿಲ್ಲ ಅಂತ. ಅದೇ ಏನು ಪಾಪ ಮಾಡಿ 23 ಇಸ್ವಿ ಗೆದ್ದಿದ್ವಿ ಅಂತ ಅರ್ಥ ಆಗ್ತಾಯಿಲ್ಲ. ಎಲ್ಲ ಈ ಪುಕ್ಸಟ್ಟಿ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿಗೆಲ್ಲ ಹೋಗಿ ನಮ್ಮನ್ನು ಅನ್ಯಾಯ ಮಾಡಿದ್ದಾರೆ.
ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ಕೊಂಡು ಇಷ್ಟಪಡ್ತೀರಿ?
ಸರ್ಕಾರಕ್ಕೆ ಇನ್ನಾದರೂ ಎಚ್ಚೆತ್ಕೊಂಡು ಕಣ್ತೆರೆದು ಸ್ವಲ್ಪ ಕರ್ನಾಟಕ ರಾಜ್ಯವನ್ನು ನೋಡಲಿ ಅಂತ, ಇನ್ನೂ ಕಣ್ಣು ಮುಚ್ಕೊಂಡಿದ್ದಾರೆ, ಕಣ್ ತೆರೆದು ನೋಡಲಿ ಅಂತ ನಾನು ಹೇಳ್ತೀನಿ. Thank you.
ಇದಿಷ್ಟು ಶಾಸಕ samruddhi manjunath ಅವರ ಮಾತು. ಏನೋ ಸರ್ಕಾರ ಕಣ್ಮುಚ್ಕೊಂಡು ಕುಳಿತಿದೆ, ಇನ್ನಾದರೂ ಒಂದೂವರೆ ವರ್ಷ ಆದರೂ ಕೂಡ ಯಾವುದು ಕೆಲಸವನ್ನು ಮಾಡ್ತಾ ಇಲ್ಲ, ಇನ್ನಾದರೂ ಅಭಿವೃದ್ಧಿ ಕೆಲಸ ಮಾಡಲಿ ಅನ್ನೋ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.